ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ಸ್ ಮತ್ತು ಶೇರ್ ಮಾಡ್ಕೊಳ್ಳಿ. ನಾನು ಇವತ್ತು ನೋಡಿ 2 ಗ್ರಾಮ್ ಗೋಲ್ಡಲ್ಲಿರುವಂತಹ ಒಂದು ನವರತ್ನ ಜ್ಯುವೆಲರಿಯನ್ನು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂದರೆ ಮುದ್ದಾಗಿದೆ ಅಂತಲೇ ಹೇಳ್ಬೋದು ನೋಡಿ. ಇದ್ರ ಹೆಸರೇ ನವರತ್ನ ಜ್ಯುವೆಲರಿ ಅಂತ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಅಲ್ವಾ? ಅದರಲ್ಲಿ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ವಾಟರ್ ಪರ್ಪಲ್ ಇದೆ, ಆಮೇಲೆ ನೆಕ್ಸ್ಟ್ ಹಿಂದ್ಗಡೆ ಎಕ್ಸ್ಟ್ರಾ ಡಜಲ್ ಕೂಡ ಇದೆ ನೋಡಿ. ಇದರಲ್ಲಿ ಕಲರ್ ಕೂಡ ಇದ್ದಾವೆ ನೋಡಿ. ರೆಡ್ ಇದೆ, ಆಮೇಲೆ ಆಕಾಶ ನೀಲಿ ಇದೆ, ಆಮೇಲೆ ಡಾರ್ಕ್ ನೀಲಿ ಇದೆ, ವೈಟ್ ಇದೆ, ಯೆಲ್ಲೋ ಇದೆ, ಬ್ಲ್ಯಾಕ್ ಕೂಡ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ ಅಲ್ವಾ? ಮಿಡಲ್ ಮಿಡಲ್ ಒಂದು ಫ್ಲವರ್ಗಳನ್ನು ಹಾಕಿಬಿಟ್ಟು ಏನು ಮಾಡಿದ್ದಾರೆ, ಸ್ಕ್ವೇರ್ ಅಂದರೆ ರೆಕ್ಟ್ಯಾಂಗಲ್ ಶೇಪಲ್ಲಿ ಏನು ಮಾಡಿದ್ದಾರೆ, ಡಿಸೈನ್ಗಳನ್ನು ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಹಿಂದ್ಗಡೆ ಎಕ್ಸ್ಟ್ರಾ ಡಿಸೈನ್ ಕೂಡ ಇದೆ ನೋಡಿ. ನೀವು ಆರಾಮಾಗಿ ಪಿಟ್ಟಾಗಿ ನೆಕ್ಲೆಸ್ ಥರ ಹಾಕೊಂಡ್ಬಿಟ್ರೆ ತುಂಬ ಸಖತ್ತಾಗಿ ಕೂಡ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 450ಗೆ ಸಿಗ್ತಾ ಇದೆ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ನಿಮಗೆ ಮುದ್ದಾಗಿರುವಂಥ ಒಂದು ಜುಮ್ಕಾ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. 2 ಗ್ರಾಮ್ ಗೋಲ್ಡಲ್ಲಿ ನಿಮಗೆ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. 300 ರುಪಿಗೆ ಸಿಗ್ತಾ ಇದೆ ನೋಡಿ. ಹಿಂದ್ಗಡೆ ನಿಮಗೆ ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ನೋಡಿ. ಸ್ಕ್ರೀನ್ ಮೇಲೆ ವೆಬ್ಸೈಟ್ ಕೂಡ ಕೊಟ್ಟಿದ್ದೇವೆ ನೋಡಿ. ಆ ವೆಬ್ಸೈಟಲ್ಲಿ ನೀವು ಹೋಗಿಬಿಟ್ಟು ಆರ್ಡರ್ ಕೂಡ ಮಾಡಿದರೆ 5% ಡಿಸ್ಕೌಂಟ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್ ನಿಮಗೆ. ದಿಸಾ ಜ್ಯುವೆಲರಿ ಕಲೆಕ್ಷನ್ ಅಂತಂದು ನೋಡಿ, ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ. ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೂಡ ಮಾಡ್ಕೋಬೋದು. ವೆಬ್ಸೈಟಲ್ಲಿ ಮಾಡೋದ್ರಿಂದ ನಿಮಗೆ 5% ಆಫರ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಜುಮ್ಕಾ ಅಂತೂ ತುಂಬ ಮುದ್ದಾಗಿದ್ದಾವೆ ನೋಡಿ. 2 ಗ್ರಾಮ್ ಗೋಲ್ಡಲ್ಲಿ ಕಡಿಮೆ ರೇಟಲ್ಲಿ ನಿಮಗೆ ಸಿಗ್ತಾ ಇರುವಂಥ ಜುಮ್ಕಾ ನೋಡಿ ಫ್ರೆಂಡ್ಸ್. ಇದ್ರದ್ದು 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಡಿಸೈನ್ ಅಂತೂ ತುಂಬ ಸಖತ್ತಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, 2 ಗ್ರಾಮ್ ಗೋಲ್ಡಲ್ಲಿರುವಂಥ ಚೌಕರ್ನ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ತುಂಬ ಮುದ್ದಾಗಿದೆ ಅಲ್ವಾ? ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ತಾ ಇದ್ದೇನೆ ನೋಡಿ ನಾನು. ಇದು ಬಂದ್ಬಿಟ್ಟು ನೋಡಿ, ಒಂಥರ ಪಟ್ಟಿ ಚೈನ್ ಇದೆಯಲ್ಲ, ಪಟ್ಟಿ ಚೈನ್ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ಹಿಂದ್ಗಡೆ ನಿಮಗೆ ಎಕ್ಸ್ಟ್ರಾ ಚೈನ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ಸೆಂಟ್ರಲ್ಲಿ ಒಂದು ಏನು ಮಾಡಿದ್ದಾರೆ, ಪಿಂಕ್ ಕಲರು ಸ್ಟೋನ್ ಹಾಕಿದ್ದಾರೆ. ಆ ಕಡೆ ಈ ಕಡೆ ಗ್ರೀನ್ ಕಲರ್ ಸ್ಟೋನ್ ಹಾಕಿರೋ ತುಂಬ ಮುದ್ದಾಗಿ ಕೂಡ ಕಾಣ್ತಾ ಇದೆ. ಇದಕ್ಕೆಲ್ಲ ಏನು ಮಾಡಿದರೆ ಕ್ರೀಮಿಶ್ ಪರ್ಲ ಯೂಸ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಪಟ್ಟಿ ಚೈನ ನೋಡಿ ತೋರಿಸ್ತಾ ಇದ್ದೇವೆ ನೋಡಿ, ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದೇವೆ. ತುಂಬ ಚೆನ್ನಾಗಿದೆ ಕೂಡ. ಎಕ್ಸ್ಟ್ರಾ ಚೈನ್ ಕೂಡ ಇರುತ್ತೆ ನಿಮಗೆ, ಅಡ್ಜಸ್ಟ್ ಮಾಡಿ ಹಾಕೋಬೋದು ಕೂಡ ನೋಡಿ. ಇದು ನಿಮಗೆ 450ಗೆ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಯಾಕಂದರೆ 2 ಗ್ರಾಮ್ ಗೋಲ್ಡಲ್ಲಿ ನಿಮಗೆ ಈ ಥರ ಡಿಸೈನ್ಸ್ ಇರುವಂತಹ ಚೌಕರ್ಸ್ ಆಯಿತು ಮತ್ತು ನೆಕ್ಲೆಸ್ ಆಯಿತು, ಕಡಿಮೆ ರೇಟಲ್ಲಿ ನಿಮಗೆ ಹೊರಗಡೆ ಹೋಗ್ಬಿಟ್ರೆ 1000ದ ಮೇಲೆ ಇರುತ್ತೆ. ಯಾಕಂದರೆ ನಮ್ಮದು ಇದು ಬ್ರ್ಯಾಂಡೆಡ್ ಕಂಪ್ನಿ ಆಗಿರೋದ್ರಿಂದ ನಿಮ್ಗೆ ಕಡಿಮೆ ರೇಟಲ್ಲಿ ಮತ್ತು ತುಂಬ ಚೆನ್ನಾಗಿರುವಂಥ ಡಿಸೈನ್ಸ್ ಕೂಡ ತೋರಿಸ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದ್ದಾವೆ ಕೂಡ.
ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, 3 ಗ್ರಾಮ್ ಗೋಲ್ಡಲ್ಲಿರುವಂತಹ ಒಂದು ಮ್ಯಾಂಗೋ, ಅಂದರೆ ಮಾವಿನ ಹಣ್ಣಿನ ಡಿಸೈನ್ ಇರುವಂತಹ ಒಂದು ಲಾಂಗ್ ನೆಕ್ಲೆಸನ್ನು ತೋರಿಸ್ತಾ ಇದೆ ನೋಡಿ. ನೀವು ಶಾರ್ಟಾಗಿ ಕೂಡ ಯೂಸ್ ಮಾಡ್ಕೋಬೋದು, ಲಾಂಗಾಗಿ ಕೂಡ ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. 3 ಗ್ರಾಮ್ ಗೋಲ್ಡಲ್ಲಿ ಇದನ್ನು ಬಹಳ ಜನ ಕೇಳ್ತಾ ಇದ್ದರು ನೋಡಿ ಫ್ರೆಂಡ್ಸ್. ಈ ಡಿಸೈನ್ಸನ್ನು ತುಂಬ ಜನ ಕೇಳ್ತಾ ಇದ್ದರು, ಯಾಕಂದರೆ ಇದಕ್ಕೆ ಯೂನಿಕ್ ಡಿಸೈನು. ಇದು ಗಂಡು ಬೇರುಂಡ ಡಿಸೈನಲ್ಲಿದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಕೂಡ. ಮ್ಯಾಂಗೋ ಡಿಸೈನ್ಸ್ ಇದೆ ನೋಡಿ. ಪಟ್ಟಿ ಚೈನ್ ಇದೆ ಕೂಡ, ಎಕ್ಸ್ಟ್ರಾ ಚೈನ್ ಕೂಡ ಇದೆ ನಿಮ್ಗೆ ಹಿಂದ್ಗಡೆ. ನೀವು ಯಾವ ಥರ ಬೇಕಾದರೂ ಯೂಸ್ ಮಾಡ್ಕೋಬೋದು. ಇದ್ರದ್ದು ಅಮೌಂಟ್ ಬಂದುಬಿಟ್ಟು ಫ್ರೆಂಡ್ಸ್, 800 ರುಪಿಗೆ ಸಿಗ್ತಾ ಇದೆ ನಿಮಗೆ 3 ಗ್ರಾಮ್ ಗೋಲ್ಡಲ್ಲಿ. ವೆಬ್ಸೈಟಲ್ಲಿ ನೀವು ಮಾಡೋದ್ರಿಂದ 5% ಕಡಿಮೆ ಇರುತ್ತೆ ನೋಡಿ ನಿಮಗೆ ರೇಟು. ಕೆಳಗಡೆ ಎಲ್ಲ ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡಿದಲ್ಲ, ಗೋಲ್ಡ್ಗೆ ಏನು ಯೂಸ್ ಮಾಡ್ತಾರೆ ಅದೇ ಥರ ಬೀಡ್ಸ್ನ ಇದಕ್ಕೆ ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡೋದು ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಇದು ಕಾಪರ್ದು ಕೂಡ ನೋಡಿ, ಕಾಪರ್ ಗೋಲ್ಡಲ್ಲಿ ಕೂಡ ಆಗಿರೋದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೆಲ್ಲ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡಿ. ಇದು ಕೂಡ ನೋಡಿ, 3 ಗ್ರಾಮ್ ಗೋಲ್ಡಲ್ಲಿ ಇರುವಂತಹ ಒಂದು ಜುಮ್ಕಾ ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ ಅಲ್ಲ, ತುಂಬ ಮುದ್ದಾಗಿದೆ ಕೂಡ ನೋಡಿ 3 ಗ್ರಾಮ್ ಗೋಲ್ಡಲ್ಲಿ. ಯಾಕಂದರೆ ಈ ಥರ ಹೊರಗಡೆ ಎಲ್ಲ ಜುಮ್ಕಾ ತೊಗೊಳಕ್ಕೆ ಹೋದರೆ ಗ್ರಾಮ್ ಗೋಲ್ಡಲ್ಲಿ ನಿಮಗೆ 1000, ಆಮೇಲೆ 2000ದ ಮೇಲೆ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಯಾಕಂದರೆ ಇದು ನಮ್ಮ ಕಂಪ್ನಿ ಆಗಿರೋದ್ರಿಂದ ನಿಮಗೆ ಕಡಿಮೆ ರೇಟಲ್ಲಿ ಕೂಡ ಸಿಗ್ತಾ ಇದೆ. ಯಾಕಂದರೆ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಹಿಂದ್ಗಡೆ ನಿಮಗೆ ಥ್ರೆಡ್ ಕೂಡ ಕೊಟ್ಟಿದೆ, ಸಾರಿ, ಥ್ರೆಡ್ ಇದೆ, ಪುಷಪ್ ಟೈಪ್ ಎಲ್ಲ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನಿಮಗೆ 450ಗೆ ಸಿಗ್ತಾ ಇದೆ ಕಡಿಮೆ ರೇಟಲ್ಲಿ. ಅದರಲ್ಲಿ ಬೇರೆ ವೆಬ್ಸೈಟಲ್ಲಿ ಹೋಗಿ ನೀವು ಚೆಕ್ ಮಾಡಿ ಆರ್ಡರ್ ಮಾಡಿಬಿಟ್ರೆ ಅದರಲ್ಲಿ ಮತ್ತೆ 5% ನಿಮಗೆ ಡಿಸ್ಕೌಂಟ್ ಇರುತ್ತೆ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಇದು 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ. 3 ಗ್ರಾಮ್ ಗೋಲ್ಡಲ್ಲಿ ಕೆಳಗಡೆ ಇರುವಂಥ ಕ್ರಿಸ್ಟಲ್ ಬೀಡ್ಸ್ ಎಲ್ಲ ಗೋಲ್ಡ್ಗೆ ಯೂಸ್ ಮಾಡುವಂಥ ಕ್ರಿಸ್ಟಲ್ ಬೀಡ್ಸ್ನೇ ಯೂಸ್ ಮಾಡೋದು ನೋಡಿ ಫ್ರೆಂಡ್ಸ್. ಸೆಂಟ್ರಲ್ಲಿ ಲಕ್ಷ್ಮಿ ಡಿಸೈನ್ಸ್ ಕೊಟ್ಟಿದ್ದಾರೆ, ಕೆಳಗಡೆ ಎಲ್ಲ ಪಿಕಾಕ್ ಡಿಸೈನ್ ಕೊಟ್ಟರು, ತುಂಬ ಮುದ್ದಾಗಿ ಕಾಣ್ತಾ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೆಲ್ಲ, ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಮಾಡಿ. Thank you friends, ಹೀಗೆ ಸಪೋರ್ಟ್ ಮಾಡಿ.